ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ vijaya karnataka. ನಾನು ರಕ್ಷಾ ಕೋಟ್ಯಾನ್. ಗರ್ಭಿಣಿಯರಿಗೆ ಒಂಬತ್ತು ತಿಂಗಳ ಜರ್ನಿ ಒಂದು ಕಡೆಯಾದ್ರೆ ಡೆಲಿವರಿ ಟೈಮಲ್ಲಿ normal delivery ಮಾಡಿಸ್ಕೋಬೇಕಾ ಅಥವಾ ಸಿಸೇರಿಯನ್ ಮಾಡಿಸ್ಕೋಬೇಕಾ ಅನ್ನುವಂಥ ಕನ್ಫ್ಯೂಷನ್ಸ್ ಇರುತ್ತೆ. ತುಂಬಾ ಜನರಿಗೆ normal delivery ಬಗ್ಗೆ ಭಯ ಕೂಡ ಇರುತ್ತೆ. ಹಾಗಾಗಿ normal delivery ಹಾಗೇನೆ ಸಿಸೇರಿಯನ್ ಡೆಲಿವರಿಯ ಬಗ್ಗೆ ಇರುವಂಥ ಒಂದಿಷ್ಟು ಡೌಟ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಹಾಗೇನೆ ನಮ್ಮ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದಾರೆ Doctor Aparna Patil, senior obstetrician and gynaecology, Kinder Women Hospital, Bangalore. Doctor, ಈಗ normal delivery ಹಾಗೇನೆ ಸಿಸೇರಿಯನ್ ಡೆಲಿವರಿ ಕಂಪೇರ್ ಮಾಡಿದಾಗ ನಾರ್ಮಲ್ ಡೆಲಿವರಿಗಿಂತ ಸಿ ಸೆಕ್ಷನ್ ಅಂದ್ರೆ ಸಿಸೇರಿಯನ್ ಡೆಲಿವರಿ ಹೆಚ್ಚು ಈಸಿ ಅಂತ ಹೇಳ್ತಾರೆ, ಹೌದಾ doctor?
So duration of labour ತಗೊಂಡಾಗ, so start of the labour pain ಇಂದ ಬೇಬಿ ಬರ್ತ್ ಅಥವಾ ಮಗುವಿನ ಹೆರಿಗೆವರೆಗೂ ಡ್ಯೂರೇಷನ್ ತಗೊಂಡಾಗ ನಾರ್ಮಲ್ ಡೆಲಿವರಿಯಲ್ಲಿ ಸಾಮಾನ್ಯವಾಗಿ ಮೊದಲನೇ ಸರ್ತಿ ಗರ್ಭಿಣಿಯರಿಗೆ twelve to eighteen hours duration ಬೇಕಾಗುತ್ತೆ. ಅದೇ ಸಿಸೇರಿಯನ್ ಸೆಕ್ಷನ್ ನಲ್ಲಿ ನಾವು ಸ್ಕಿನ್ ಇನ್ಸಿಷನ್ ನಿಂದ ಮಗುವಿನ ಡೆಲಿವರಿ ಟೈಮು ಕೇವಲ ಹದಿನೈದು ನಿಮಿಷ ಅಂಡ್ ಪೂರ್ತಿ ಪ್ರೊಸೀಜರ್, ಸಿಸೇರಿಯನ್ ಸೆಕ್ಷನ್ ಪ್ರೊಸೀಜರ್ ಮುಗಿಸೋದು around forty five minutes to one hour ಅಲ್ಲಿ ಮುಗ್ದೋಗುತ್ತೆ. ಇದರಿಂದಾಗಿ ತುಂಬಾ ಜನ ಅನ್ಕೋತಾರೆ ನಾರ್ಮಲ್ ಡೆಲಿವರಿಯಲ್ಲಿ ಅಷ್ಟೊಂದು ಕಾಲ ಕಳ್ ಸ್ಪೆಂಡ್ ಮಾಡೋಗಿಂತನೂ ಸಿಸೇರಿಯನ್ ಈಸಿ ಅಂತ. ಬಟ್ ಸಿಸೇರಿಯನ್ಗೆ ಅದರದೇ ಆದಂತಹ ತುಂಬಾ ಇಮಿಡಿಯೇಟ್ ಅಥವಾ ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ ಇದೆ. ಬ್ಲಡ್ ಲಾಸ್ ಇರಬಹುದು, ರಿಕವರಿ ಇರಬಹುದು, ಅಥವಾ ಹಾಸ್ಪಿಟಲ್ನಲ್ಲಿ ಸ್ಟೇ ಇರಬಹುದು, ಬೇರೆ ಆದಂತಹ long term complications, abdomen pain, pelvic pain, ಇದರದ complications rate ಸಿಸೇರಿಯನ್ನಲ್ಲಿ ಜಾಸ್ತಿ ಇರೋದ್ರಿಂದ natural birth is a better mode of delivery ಅಂತ ಹೇಳ್ತೀವಿ.
ಇತ್ತೀಚಿನ ದಿನಗಳಲ್ಲಿ normal delivery ಜಾಸ್ತಿ ಆಗ್ತಾ ಇದೆಯಾ ಅಥವಾ ಸಿ ಸೆಕ್ಷನ್ ಜಾಸ್ತಿ ಆಗ್ತಾ ಇದೆಯಾ? ಒಂದ್ ವೇಳೆ ಸಿ ಸೆಕ್ಷನ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಏನು?
ಕಂಪೇರ್ ಮಾಡಿದ್ರೆ ಮೊದಲಿನ ಟೈಮ್ಗೂ ಈ ಟೈಮ್ಗೂ ಮೊದಲು ಸಿಸೇರಿಯನ್ ಸೆಕ್ಷನ್ ರೇಟು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ C section rate any institute ಅಲ್ಲಿ, ಎನಿ ವರ್ಕಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ, ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಸಿಸೇರಿಯನ್ ಸೆಕ್ಷನ್, ಎಪ್ಪತ್ತೈದು ಪರ್ಸೆಂಟು normal delivery ಆಗ್ತಾ ಇತ್ತು. ಬಟ್ ಅದೇ ಈಗಿನ ದಿನಗಳಲ್ಲಿ normal delivery ಹಾಗೂ C section rate has almost become increase fifty fifty ಅಂತ ಹೇಳ್ಬೋದು. ಫಿಫ್ಟಿ ಪರ್ಸೆಂಟ್ normal delivery ಅಂದ್ರೆ ಇನ್ನೊಂದು fifty percent caesarean section rate ಜಾಸ್ತಿ ಆಗಿದೆ. ಸಿಸೇರಿಯನ್ ಸೆಕ್ಷನ್ ರೇಟ್ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ age of marriage age of marriage ಜಾಸ್ತಿ ಆಗಿದೆ. ಮೊದಲೆಲ್ಲ ಇಪ್ಪತ್ತೈದು ಇಪ್ಪತ್ತ ನಾಲ್ಕು ವಯಸ್ಸಿಗೆ ಮದುವೆ ಆಗ್ತಾ ಇತ್ತು, ಬೈ ಥರ್ಟಿ ಫ್ಯಾಮಿಲಿ ಕಂಪ್ಲೀಟ್ ಆಗ್ತಾ ಇತ್ತು. ಇವಾಗ ಏಜ್ ಆಫ್ ಮ್ಯಾರೇಜ್ ಜಾಸ್ತಿ ಆಗಿರೋದ್ರಿಂದ ಥರ್ಟಿ ಥರ್ಟಿ ಫೈವ್ ವಯಸ್ಸಿನಲ್ಲಿ ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಆಗೋದ್ರಿಂದ ಬೇರೆ ವೇರಿಯಸ್ ಕಾಂಪ್ಲಿಕೇಶನ್ಸ್ ಮದರ್ ಅಲ್ಲಿ ಕಂಡು ಬರ್ಬೋದು. ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು. ಸೊ ಡಯಾಬಿಟೀಸ್, ಹೈಪರ್ ಟೆನ್ಷನ್ ಇರೋದ್ರಿಂದ ಕಾಂಪ್ಲಿಕೇಶನ್ ರೇಟ್ ಜಾಸ್ತಿ ಆಗುತ್ತೆ. ಅದಲ್ದಿರ ಸ್ಟ್ರೆಸ್ಫುಲ್ ಲೈಫ್, ನಮ್ಮ ಲೈಫ್ ಸ್ಟೈಲ್ ಇವಾಗಿನ ದಿನಶೈಲಿ ಎಲ್ಲರ ಪ್ರೊಫೆಷನ್ ಅಲ್ಲೂ ಅತಿಯಾದ ಸ್ಟ್ರೆಸ್ ಇದೆ.
ಹಾಗೂ ನಮ್ಗೆ ಆಕ್ಟಿವಿಟಿ, ಈ ಏನ್ ಎಕ್ಸಸೈಸು, ಮೊದಲೆಲ್ಲ ತುಂಬಾ ಕೆಲಸ ಮಾಡ್ತಾ ಇದ್ರು, ದಿನಚರಿಗಳೆಲ್ಲ ತಮ್ದು ಮಾಡ್ಕೊಳ್ತಾ ಇದ್ರು, ಸ್ಟ್ರೆಸ್ ಲೆವೆಲ್ ಕಡಿಮೆ ಇರ್ತಾ ಇತ್ತು. ಇದರಿಂದಾಗಿ ನ್ಯಾಚುರಲ್ ಆಗಿ ಲೇಬರ್ ಪೇನ್ ಬರ್ತಾ ಇತ್ತು. ಬಟ್ ಇವಾಗಿಂದ ನಮ್ಮ ವರ್ಕಿಂಗ್ ಸ್ಟೈಲ್ ಅಲ್ಲಿ ತುಂಬಾ ಸ್ಟ್ರೆಸ್ಫುಲ್ ಆಗಿದೆ. ಪ್ರೊಫೆಷನಲ್ ಇರ್ಬೋದು ಅಥವಾ ಪರ್ಸನಲ್ ಲೈಫ್ ಇರ್ಬೋದು, ಲ್ಯಾಕ್ ಆಫ್ ಸಪೋರ್ಟ್ ಇರ್ಬೋದು. ಸೊ ಈ ಸ್ಟ್ರೆಸ್ನಿಂದಾಗಿ ಕೂಡ ನ್ಯಾಚುರಲ್ ಆಗಿ ಲೇಬರ್ ಪೇನ್ ಬರ್ತಾ ಇಲ್ಲ. ಹಾಗೂ ಎಕ್ಸಸೈಸಿಗೆ ಬಿಡುವು ಇಲ್ಲ ಅಂಡ್ ಲೈಫ್ ಫುಡ್ ಕನ್ಸಂಪ್ಷನ್ ನಲ್ಲಿ ಏರ್ಪೇರಾದಾಗ ನ್ಯಾಚುರಲ್ ಆಗಿ ಲೇಬರ್ ಪೇನ್ ಸ್ಟಾರ್ಟ್ ಕಾಣಿಸ್ಕೊಳ್ಳೋದು ಅತಿಯಾಗಿ ಕಡಿಮೆ ಆಗಿದೆ. ಸೊ ಈ ಎಲ್ಲಾ ವೇರಿಯಸ್ ರೀಸನ್ಸ್ ಇಂದ, ಸ್ಟ್ರೆಸ್ ಇಂದ, ಲೈಫ್ ಸ್ಟೈಲ್ ಇಂದ ಹಾಗೂ ಮದರ್ ನಲ್ಲಿ ಡಯಾಬಿಟೀಸು, ಹೈಪರ್ ಟೆನ್ಷನ್, ಈ ಎಲ್ಲಾ ಕಾರಣಗಳಿಂದ ಹಾಗೂ late marriage and late childbirth ಆಗಿರೋದ್ರಿಂದ ಸಿಸೇರಿಯನ್ ಸೆಕ್ಷನ್ ಇನ ರೇಟ್ಗಳು ಕೂಡ ಜಾಸ್ತಿ ಆಗಿದೆ.
ಇದು ತುಂಬಾ ಜನರಿಗೆ ಇರುವಂತಹ ಕಾಮನ್ ಆಗಿರುವಂತಹ ಒಂದು ಕ್ವೆಶನ್, normal delivery ಒಳ್ಳೇದಾ ಅಥವಾ ಸಿ ಸೆಕ್ಷನ್ ಒಳ್ಳೇದಾ ಅಂತ.
ಸೊ ಇವಾಗಲೇ ಹೇಳಿದ ಹಾಗೆ ಡ್ಯೂರೇಷನ್ ಆಫ್ ಲೇಬರ್ ನಾವು ತಗೊಂಡಾಗ normal delivery ತುಂಬಾ ಲೇಬೋರಿಯಸ್ ಅಥವಾ ಕಠಿಣ ಅಂತ ಅನ್ಸ್ಬೋದು. ಯಾಕಂದ್ರೆ ಡ್ಯೂರೇಷನ್ ಆಫ್ ಲೇಬರ್ ಅಲ್ಲಿ ತನ್ನ ತಾನಾಗೆ ನೋವು ಬಂದ್ರು ಅಥವಾ ನಾವು ಲೇಬರ್ ಪೇನ್ ಅನ್ನ ಇಂಡ್ಯೂಸ್ ಮಾಡಿದ್ರು ಕೂಡ ಮಿನಿಮಮ್ ಹನ್ನೆರಡರಿಂದ ಹದಿನೆಂಟು ಗಂಟೆಗಳ ಕಾಲ ನಾವು ನಾರ್ಮಲ್ ಡೆಲಿವರಿಗೋಸ್ಕರ ವೇಟ್ ಮಾಡ್ಬೇಕಾಗುತ್ತೆ. ಸಿಸೇರಿಯನ್ ಅಲ್ಲಿ around forty five minutes to one hour ಅಲ್ಲಿ ಮುಗ್ದೋಗುತ್ತೆ. ಬಟ್ ಸಿಸೇರಿಯನ್ ಅಲ್ಲಿ ಅದರದೇ ಆದಂತಹ ಡ್ರಾಬ್ಯಾಕ್ಸ್ ಇದೆ, ಕಾಂಪ್ಲಿಕೇಶನ್ಸ್ ಇದೆ. So complications in the sense anaesthesia related complication ಇರ್ಬೋದು, ಸರ್ಜರಿ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ ಇರ್ಬೋದು, blood loss almost seven hundred M L to thousand M L blood loss ಇರುತ್ತೆ ಸಿಸೇರಿಯನ್ ಸೆಕ್ಷನ್ ಅಲ್ಲಿ. ನಾರ್ಮಲ್ ಡೆಲಿವರಿಯಲ್ಲಿ ಬ್ಲಡ್ ಲಾಸ್ ಕಮ್ಮಿ. And seven to eight layers ಹೊಟ್ಟೆನಲ್ಲಿ ಕಟ್ ಮಾಡ್ತೀವಿ. ಇದರಿಂದ ಅಂಡ್ ಸೂಚರ್ ಮಾಡೋದ್ರಿಂದ ಅಡೇಷನ್ಸ್ ಒಂದಕ್ಕೊಂದು ಅಂಟ್ಕೊಂಡು ಫ್ಯೂಚರ್ ಅಲ್ಲಿ ಅದರಿಂದಾಗಿ ಪೇನ್ ಕಂಡು ಬರುವಂತಹ ಕಾಂಪ್ಲಿಕೇಶನ್ಸ್ ಎಲ್ಲ ಸಿಸೇರಿಯನ್ ಸೆಕ್ಷನ್ ಅಲ್ಲಿ ಜಾಸ್ತಿ. ಇದರಿಂದಾಗಿ ಪೇನ್ ಫ್ಯಾಕ್ಟರ್ ಇಂದಾಗಿ ರಿಕವರಿ ಕೂಡ ಇಮಿಡಿಯೇಟ್ ಆಗಿ normal delivery ಆದ್ರೆ ನೆಕ್ಸ್ಟ್ ದಿನಾನೇ ಎದ್ದು ಓಡಾಡ್ಬೋದು, ಅವ್ರ ಕೆಲಸಗಳನ್ನು ಅವ್ರು ಮಾಡ್ಕೊಳ್ಬೋದು. ಅದೇ ಸಿಸೇರಿಯನ್ ಸೆಕ್ಷನ್ ಆದ್ರೆ ಮಿನಿಮಮ್ ಒಂದರಿಂದ ಎರಡು ವಾರ ತಾಯಿಗೆ ರಿಕವರಿ ಟೈಮ್ ಬೇಕು. ಹಾಗೂ ಹಾಸ್ಪಿಟಲ್ ನಲ್ಲಿ ಕೂಡ ಸ್ಟೇ ಮಾಡುವಾಗ ಸಿಸೇರಿಯನ್ normal delivery ಆದ್ರೆ within forty eight hours discharge ಇರುತ್ತೆ. ಸಿಸೇರಿಯನ್ ಸೆಕ್ಷನ್ ನಲ್ಲಿ ವೂಂಡ್ ಇನ್ಫೆಕ್ಷನ್ ಆಗಿರ್ಬೋದು, ಅನಸ್ತೀಶಿಯಾ ಕಾಂಪ್ಲಿಕೇಶನ್ ಆಗಿರ್ಬೋದು. ಸೊ ಇದನ್ನೆಲ್ಲ ನೋಡೋದಕ್ಕೆ ಹಾಸ್ಪಿಟಲ್ ಸ್ಟೇ ಕೂಡ ಜಾಸ್ತಿ ಇದೆ. ಅಂಡ್ ಫ್ಯೂಚರ್ ಕಾಂಪ್ಲಿಕೇಶನ್ ಅಂದ್ರೆ ಹೊಟ್ಟೆ ನೋವು ಇರ್ಬೋದು, ಹರ್ನಿಯಾ ಪ್ರಾಬ್ಲಮ್ಸ್ ಇರ್ಬೋದು, ಎಂಡೋಮೆಟ್ರಿಯೋಸಿಸ್ ಇರ್ಬೋದು, ಕ್ರಾನಿಕ್ ಪೆಲ್ವಿಕ್ ಪೇನ್, ಇದೆಲ್ಲ ಕಾಂಪ್ಲಿಕೇಶನ್ಸ್ ರೇಟ್ ಸಿಸೇರಿಯನ್ ಸೆಕ್ಷನ್ ಅಲ್ಲಿ ಮಚ್ ಮಚ್ ಹೈಯರ್ ಇದೆ. ಅದರಿಂದಾಗಿ natural birth ಅನ್ಲೆಸ್ ಏನಾದ್ರು ಬೇಬಿ ಕಾಂಪ್ಲಿಕೇಶನ್ ಇದೆ ಅಥವಾ ತಾಯಿ ಕಾಂಪ್ಲಿಕೇಶನ್ ಇದೆ ಅಂದ್ರೆ ಮಾತ್ರ C section is a life saving procedure. But ಅಲ್ದಿರ ಹೋದ್ರೆ natural birth is way better.
ಒಂದ್ ವೇಳೆ ಮೊದಲ ಡೆಲಿವರಿ ಸಿ ಸೆಕ್ಷನ್ ಅಥವಾ ಸಿಸೇರಿಯನ್ ಆಯ್ತು ಅಂತ ಹೇಳಿದ್ರೆ ಎರಡನೇ ಡೆಲಿವರಿ ಕೂಡ ಸಿ ಸೆಕ್ಷನ್ನೇ ಮಾಡಿಸ್ಬೇಕಾಗತ್ತೆ, normal delivery ಎರಡನೇದಕ್ಕೆ ಮಾಡಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇದು ನಿಜಾನಾ? ಒಂದ್ ವೇಳೆ ನಿಜ ಆಗಿದ್ರೆ ಇದಕ್ಕೆ ರೀಸನ್ ಯಾವ ರೀತಿಯಾಗಿರುತ್ತೆ?
ಸೊ ಈ ಕಾನ್ಸೆಪ್ಟ್ ಏನಿದೆ ಅದು ಇವಾಗ ನಿಧಾನಕ್ಕೆ ಚೇಂಜ್ ಆಗ್ತಾ ಇದೆ. Once a cesarean always a cesarean ಅಂತ ಮುಂಚೆ ಹೇಳ್ತಾ ಇದ್ರು. ಬಟ್ ಇವಾಗ ಫಸ್ಟ್ ಸಿಸೇರಿಯನ್ ಆದರೆ ಸೆಕೆಂಡ್ ಟೈಮ್ normal delivery ಆಗ್ಬಹುದಾ ಇಲ್ವಾ ಅಂತ ಅನ್ನೋದಕ್ಕೆ ನಾವು ಟ್ರಯಲ್ ಆಫ್ ಲೇಬರ್ ಅಂತ ಕೊಡ್ತೀವಿ. It is called TOLAC, trial of labour after a cesarean section. Definitely ಇದರಲ್ಲಿ ಕೆಲವೊಂದು ಕ್ರೈಟೀರಿಯಾ ಇದೆ. ಎಲ್ಲರಿಗೂ ಸಿಸೇರಿಯನ್ ಆದವ್ರಿಗೂ ಸಹ ನಾವು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡೋದಕ್ಕಾಗೋದಿಲ್ಲ. ಒಂದು ಪ್ರೀವಿಯಸ್ ಸಿಸೇರಿಯನ್ ಸೆಕ್ಷನ್ ಇರಬೇಕು, ಮತ್ತೆ ಈ ಕರೆಂಟ್ ಪ್ರೆಗ್ನೆನ್ಸಿಯಲ್ಲಿ single baby without any complications, ತಾಯಿ ಅಥವಾ ಮಗುಗೆ ಯಾವುದೇ ಕಾಂಪ್ಲಿಕೇಶನ್ ಇಲ್ಲ, ಅಂಡ್ ಸ್ಪಾಂಟೇನಿಯಸ್ ಆಗಿ ಲೇಬರ್ ಪೇನ್ ಸ್ಟಾರ್ಟ್ ಆದ್ರೆ ಅವರಿಗೆ ನಾವು ಟ್ರಯಲ್ ಆಫ್ ಲೇಬರ್ ಅಂತ ಕೊಡ್ತೀವಿ. ಇದು ಸಕ್ಸಸ್ ಆಗ್ಬೋದು ಅಥವಾ ಏನಾದ್ರೂ ಕಾಂಪ್ಲಿಕೇಶನ್ ಆದ್ರೆ ಮತ್ತೆ ಪುನಃ ಸಿಸೇರಿಯನ್ ಮಾಡೋ ಅವಕಾಶ ಇದೆ. But average sized weight baby ಇದ್ದು ಒಂದು ಸಿಸೇರಿಯನ್ ಆದವರಿಗೆ ತನ್ನನ್ ತಾನಾಗಿನೇ ಪೇನ್ಸ್ ಬಂದ್ರೆ ಅವರಿಗೆ ನಾರ್ಮಲ್ ಡೆಲಿವರಿಯ ಅವಕಾಶವನ್ನ ಕೊಡ್ಬೋದು. ಅದನ್ನ ಸಕ್ಸಸ್ಫುಲ್ ಆದ್ರೆ ವಜೈನಲ್ ಬರ್ತ್ ಆಫ್ಟರ್ ಸಿಸೇರಿಯನ್ ಅಂತ ಕರೀತಾರೆ. ಸಕ್ಸಸ್ಫುಲ್ ಆಗದೆ ಹೋದ್ರೆ ಮತ್ತೆ ರಿಪೀಟ್ ಸಿಸೇರಿಯನ್ ಸೆಕ್ಷನ್ ಮಾಡ್ಬೋದು. ಇದು ಕೇವಲ ಒಂದು C section without any complication spontaneous labour ಶುರು ಆದ್ರೆ ಮಾತ್ರ ಟ್ರಯಲ್ ಕೊಡೋದಕ್ಕೆ ಸಾಧ್ಯ.
ಸಿಸೇರಿಯನ್ ಡೆಲಿವರಿ ಆದ್ಮೇಲೆ ಕೇರ್ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು? ಯಾಕಂತ ಹೇಳಿದ್ರೆ ತುಂಬಾ ಜನ ಅನ್ಕೊಂಡಿರ್ತಾರೆ ಸಿ ಸೆಕ್ಷನ್ ಆದ್ಮೇಲೆ ಹೆಚ್ಚು ಭಾರ ಎತ್ತಬಾರ್ದು, ಹೆಚ್ಚು ನಡಿಬಾರ್ದು, ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಇರಬೇಕು ಅನ್ನುವಂಥ ಥಾಟ್ಸ್ ತುಂಬಾ ಜನರಲ್ಲಿ ಇರುತ್ತೆ. ಹಾಗಾಗಿ ಈ ಕೇರ್ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕಾಗತ್ತೆ?
ಸೊ ಸಿಸೇರಿಯನ್ ಸೆಕ್ಷನ್ ಆದ ನಂತರ ಆರೈಕೆನ ಹೇಗೆ ಮಾಡ್ಕೊಳ್ಬೇಕು ಅಂತ ಸುಮಾರು ಜನಕ್ಕೆ ಕನ್ಸರ್ನ್ ಇರುತ್ತೆ. So usually first two two weeks post cesarean section ತುಂಬಾ ಕ್ರಿಟಿಕಲ್ ಆಗಿರುತ್ತೆ. ಇದರಲ್ಲಿ ಅವರು ಸಾಧ್ಯವಾದಷ್ಟು ರೆಸ್ಟ್ ತಗೊಂಡ್ರೆ ಉತ್ತಮ. ಯಾಕಂದ್ರೆ ಪೋಸ್ಟ್ ಸಿಸೇರಿಯನ್ ಅವರಿಗೆ ಎದ್ದೇಳಲಿಕ್ಕೆ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಸೊ ಹೆಲ್ದಿ ಡಯಟ್, ಈಸಿಯಾಗಿ ಡೈಜೆಸ್ಟ್ ಆಗುವಂತಹ ಫುಡ್ಗಳನ್ನ ಕನ್ಸ್ಯೂಮ್ ಮಾಡಬೇಕು. ಕಾನ್ಸ್ಟಿಪೇಷನ್ ಅವಾಯ್ಡ್ ಮಾಡಬೇಕು. ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆಯಿಂದ ಜಾಸ್ತಿ ಸ್ಟ್ರೈನ್ ಮಾಡೋದ್ರಿಂದ ಮತ್ತೆ ಪೇನ್ ಕಾಣಿಸ್ಕೊಳ್ಳುತ್ತೆ. ಸೊ ಪ್ಲೆಂಟಿ ಆಫ್ ವಾಟರ್, ಅದು ಅಡಿಕ್ವೇಟ್ ಆಗಿ ನೀರು ಕುಡಿಬೇಕು. ಸೊ ಕೆಲವರು ಬಾಣಂತೀರು, ಫೀಡಿಂಗ್ ಮದರ್ಸು ನೀರು ಕುಡಿಬೇಡಿ ಅಂತ ಹೇಳ್ತಾರೆ. ಸೊ ಇದರಿಂದಾಗಿ ಅನೇಕ ರೀತಿಯಾದಂತಹ ಕಾಂಪ್ಲಿಕೇಶನ್ಸ್ ಕಂಡು ಬರುತ್ತೆ. ವಾಟರ್ ರೆಸ್ಟ್ರಿಕ್ಷನ್ ಅವಶ್ಯಕತೆ ಇಲ್ಲ. ಬಿಸಿ ನೀರು, ಕೆಲವೊಬ್ಬರಿಗೆ ಕೆಮ್ಮು ಬರ್ಬೋದು ಅಂತ ಡೌಟ್ ಇದ್ರೆ ಬಿಸಿ ನೀರು ಕುಡಿಬಹುದು. ಬಟ್ ಅಡಿಕ್ವೇಟ್ ವಾಟರ್ ಕುಡಿಯೋದ್ರಿಂದ ಸರ್ಕ್ಯುಲೇಷನ್ ಸರಿಯಾಗುತ್ತೆ, ಜೀರ್ಣ ಸರಿಯಾಗುತ್ತೆ, ಹಾಲು ಉತ್ಪತ್ತಿ ಸರಿಯಾಗುತ್ತೆ ಹಾಗೂ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಸ್ ಬರೋದಿಲ್ಲ. ಅಂಡ್ ಸ್ಟಿಚ್ ಲೈನ್ ಅನ್ನ ಕೂಡ ಅವರು ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕು. ವೂಂಡ್ ಅದರಲ್ಲಿ ಜಾಸ್ತಿ ಇನ್ಫೆಕ್ಷನ್ ಆಗುತ್ತೆ, ನೀರ್ ಬಿದ್ರೆ ಅದರಲ್ಲಿ ಕೀವು ತುಂಬಿಕೊಳ್ಳುತ್ತೆ ಅನ್ನುವಂತ ಕಾರಣದಿಂದಾಗಿ ಸ್ನಾನ ಮಾಡದೇ ಇರ್ತಾರೆ. ಸೊ ಇನ್ಫ್ಯಾಕ್ಟ್ ಅದರಿಂದಾಗಿ ಬೆವರು ಅಥವಾ ಸ್ವೆಟ್ ಇದೇನಿರುತ್ತೆ ಅದಕ್ಕೂ ಅಲ್ಲಿ ಗಾಯದಲ್ಲಿ ಕೂತ್ಕೊಂಡಾಗ ಅದರಲ್ಲಿ ಇನ್ಫೆಕ್ಷನ್ ಆಗಿ ಪಸ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ದಿನಾ ಕ್ಲೀನ್ ಆಗಿ ಸ್ನಾನ ಮಾಡಿ, ಬಟ್ಟೆನ ಒಂದರಿಂದ ಎರಡ್ ಸರ್ತಿ ಚೇಂಜ್ ಮಾಡಿ, ಅದರ ಗಾಯದ ಮೇಲೆ ಆಂಟಿಸೆಪ್ಟಿಕ್ ಲೋಷನ್ ನ ಹಾಕೊಳ್ಳೋದ್ರಿಂದ ಇನ್ಫೆಕ್ಷನ್ ಅನ್ನ ತಡೆಗಟ್ಟಬಹುದು. ಅಂಡ್ ಬ್ರೆಸ್ಟ್ ಮತ್ತು ನಿಪ್ಪಲ್ ಸರಿಯಾಗಿ ನೋಡ್ಕೊಳ್ಬೇಕು. ಅದರಿಂದ ಕ್ರ್ಯಾಕ್ ನಿಪ್ಪಲ್ಸ್ ಆಗಿರ್ಬೋದು, ಸೋರ್ ನಿಪ್ಪಲ್ಸ್ ಆಗಿರ್ಬೋದು, ಅದರಿಂದಾಗಿ ಕೂಡ ಅನೇಕ ರೀತಿಯಾದಂತಹ ಫೀವರು, ಬೇರೆ ರೀತಿಯಾದಂತಹ ಕಾಂಪ್ಲಿಕೇಶನ್ ಕಂಡು ಬರುತ್ತೆ. ಇನ್ನು ಪೋಸ್ಟ್ ಡೆಲಿವರಿ ತಾಯಂದರಿಗೆ ಬ್ಲಡ್ ಕ್ಲಾಟ್ ಯಾವುದೇ ಭಾಗದಲ್ಲಿರ್ಬೋದು, ಸೊ ಬ್ರೈನ್ ನಿಂದ ಹಿಡಿದು ಕೈಯಲ್ಲಿ, ಕಾಲಲ್ಲಿ ಬ್ಲಡ್ ಕ್ಲಾಟ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಕಂಪ್ಲೀಟ್ ಬೆಡ್ ರೆಸ್ಟ್ ಅವಶ್ಯಕತೆ ಇಲ್ಲ. ಎಷ್ಟಾಗುತ್ತೆ ಅಷ್ಟು ಓಡಾಡೋದ್ರಿಂದ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿ ಈ ಬ್ಲಡ್ ಕ್ಲಾಟ್ ಅನ್ನ ತಡೆಗಟ್ಟಬಹುದು. ಇದಲ್ದಿರ ಬ್ರೆಸ್ಟ್ ಫೀಡಿಂಗ್ ಅನ್ನ every one and half to two hours continuous ಆಗಿ ಮಾಡಿಸ್ಬೇಕು. ಇದ್ರಿಗೆ ಇದು ಬ್ರೆಸ್ಟ್ ಫೀಡಿಂಗಿಗೆ ಫ್ಯಾಮಿಲಿ ಮೆಂಬರ್ಸ್ ಇಂದ ಅಡಿಕ್ವೇಟ್ ಆಗಿ ಸಪೋರ್ಟ್ ಇದ್ರೆ ಉತ್ತಮ. ಭಾರ ಎತ್ತಬಾರದು ತ್ರೀ ಮಂತ್ಸ್ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ನಾವು ಆಲ್ರೆಡಿ ಹೇಳ್ದಾಗೆ ಏಳರಿಂದ ಎಂಟು ಲೇಯರ್ಸ್ ಅನ್ನ ನಾವು ಕಟ್ ಮಾಡಿರ್ತೀವಿ. ಸೊ ಈ ಹೀಲ್ ಆಗೋದಕ್ಕೆ internal layers minimum six to eight weeks duration ಬೇಕಾಗುತ್ತೆ. ಸೊ ಇದರಿಂದ ಇದರಿಂದಾಗಿ ಏನಾದ್ರು ಭಾರ ಎತ್ತಿದ್ರೆ ಒಳಗಡೆ ಇರುವಂತಹ ಹೀಲಿಂಗ್ ಪ್ರಾಸೆಸ್ ಕಡಿಮೆ ಆಗಿ ಮಸಲ್ಸ್ ಸಪರೇಟ್ ಆಗಿ ಒಳಗಡೆ ಇರುವಂತಹ ಫ್ಯಾಟ್ ಅಥವಾ ಏನು ಇಂಟೆಸ್ಟೈನ್ ಇದೆ ಅದು ಆಚೆ ಬರುವಂತಹ ಸಾಧ್ಯತೆ ಇದೆ. ಅದನ್ನು ನಾವು ಹರ್ನಿಯಾ ಅಂತ ಕರಿತೀವಿ. ಸೊ ಹರ್ನಿಯಾ ಅಥವಾ ಡೈವ್ಯಾರಿಕೇಶನ್ ಅಂತ ಇದೇನಿದೆ, ಈ ಕಾಂಪ್ಲಿಕೇಶನ್ಸ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದರಿಂದಾಗಿ ಡೆಲಿವರಿ ಆಗಿ ಎಸ್ಪೆಷಲಿ ಸಿಸೇರಿಯನ್ ಆದವರು ಮೂರು ತಿಂಗಳು ಭಾರವನ್ನ ಎತ್ತೋದನ್ನ ಅವಾಯ್ಡ್ ಮಾಡೋದಕ್ಕೆ ಸಜೆಸ್ಟ್ ಮಾಡ್ತೀವಿ.
Compare to C section, natural ಡೆಲಿವರಿಯಲ್ಲಿ bleed ಆಗುವಂತ ಚಾನ್ಸ್ ಏನಾದರೂ ಹೆಚ್ಚಿರುತ್ತಾ? ಯಾಕೆಂತ ಹೇಳಿದ್ರೆ ಅಲ್ಲಿ ನ್ಯಾಚುರಲ್ ಡೆಲಿವರಿ ಆಗ್ತಾ ಇರೋ ಕಾರಣದಿಂದಾಗಿ ರಕ್ತ ಹೋಗುವಂಥದ್ದು ಅಥವಾ ರಕ್ತ ಹೆಚ್ಚು ಹೋಗಿ ಅದು ಗರ್ಭಿಣಿಯರಿಗೆ ಅಥವಾ ಆ ಮಹಿಳೆಗೆ ಹೆಚ್ಚು ರಿಸ್ಕ್ ಏನಾದರೂ ಆಗುತ್ತಾ ಅಂತ?
ಸೊ ನ್ಯಾಚುರಲ್ ಡೆಲಿವರಿ ಅಥವಾ ನಾರ್ಮಲ್ ಲೇಬರ್ ಅಲ್ಲಿ around three hundred to four hundred M L blood loss ಆಗುತ್ತೆ. ಮ್ಯಾಕ್ಸಿಮಮ್ ಫೈವ್ ಹಂಡ್ರೆಡ್ ಎಮ್ ಎಲ್ಗಿಂತ ಕಡಿಮೆ ಬ್ಲಡ್ ಲಾಸ್ ಆಗುತ್ತೆ. ಈ ನಾರ್ಮಲ್ ಡೆಲಿವರಿಯ ಪ್ರಕ್ರಿಯೆಯಲ್ಲಿ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಮತ್ತು ಥರ್ಡ್ ಸ್ಟೇಜ್ ಅಂತ ಇದೆ. ಸೊ ಫಸ್ಟ್ ಸ್ಟೇಜ್ ಅಲ್ಲಿ ಬರೀ ಸರ್ವೈಕಲ್ ಡೈಲಿಟೇಷನ್ ಆಗುತ್ತೆ. ಸೊ ಒನ್ಸ್ ಸರ್ವಿಕ್ಸ್ ಹತ್ತು ಸೆಂಟಿಮೀಟರ್ ಓಪನ್ ಆದ ನಂತರ ಬೇಬಿದು ಹೆಡ್ ಡಿಸೆಂಟ್ ಆಗುತ್ತೆ. ಸೆಕೆಂಡ್ ಸ್ಟೇಜ್ ನಲ್ಲಿ ಬೇಬಿದು ಡೆಲಿವರಿ ಪ್ರಾಸೆಸ್. ಸೊ ಇದೇನು ಮದರ್ ಪುಷ್ ಮಾಡಕ್ ಹೇಳ್ತೀವಿ, ಸೊ ಅದರಿಂದಾಗಿ ಹೆಡ್ ಡಿಸೆಂಟ್ ಆಗಿ ಬೇಬಿ ಡೆಲಿವರಿ ತನಕನೂ ಇದನ್ನ ಸೆಕೆಂಡ್ ಸ್ಟೇಜ್ ಅಂತ ಕರಿತೀವಿ. ಅಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಬ್ಲಡ್ ಲಾಸ್ ಇರಲ್ಲ. ಸೊ ಬೇಬಿ ಡೆಲಿವರಿ ಆದ ನಂತರ ಪ್ಲಾಸೆಂಟಾ ಡೆಲಿವರಿ ಆಗೋ ತನಕ ಈ ಫಿಫ್ಟೀನ್ ಟು ತರ್ಟಿ ಮಿನಿಟ್ಸ್ ಅಲ್ಲಿ ಹೆವಿ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನ ಎಕ್ಸೆಸಿವ್ ಫೈವ್ ಹಂಡ್ರೆಡ್ ಎಮ್ ಎಲ್ಗಿಂತ ಜಾಸ್ತಿ ಬ್ಲಡ್ ಲಾಸ್, ಪ್ಲಾಸೆಂಟಾ ಸಪರೇಟ್ ಆಗದೆ, ಕೆಲವೊಂದ್ ಸರ್ತಿ ಯೂಟ್ರಸ್ ಕಾಂಟ್ರಾಕ್ಟ್ ಆಗದೆ ಹೋದಲ್ಲಿ ಎಕ್ಸೆಸಿವ್ ಹೆಮರೇಜ್, ಅದನ್ನ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಅಂತ ಕರಿತೀವಿ. ಸೊ ಈ ಬ್ಲಡ್ ಲಾಸ್ ಅನ್ನ ನಾವು ಸಾಮಾನ್ಯವಾಗಿ ಇಂಜೆಕ್ಷನ್ ಮುಖಾಂತರ ಯೂಟ್ರಸ್ ವೆಲ್ ಕಾಂಟ್ರಾಕ್ಟ್ ಆಗೋದಕ್ಕೆ ಕೆಲವೊಂದು ಇಂಜೆಕ್ಷನ್ ಅನ್ನ ಕೊಟ್ಟು ಯೂಟ್ರಸ್ ಅನ್ನ ಚೆನ್ನಾಗಿ ಮಸಾಜ್ ಮಾಡ್ತೀವಿ. ಸೊ ಕೆಲವೊಂದು risk factor, especially uterus size ತುಂಬಾ ದೊಡ್ಡದು ಅಥವಾ ಮಗು ತುಂಬಾ ದೊಡ್ಡ ಸೈಜು ಅಥವಾ ಟ್ವಿನ್ ಪ್ರೆಗ್ನೆನ್ಸಿ ಅಥವಾ ತಾಯಿಗೆ ಬ್ಲಡ್ ಕಮ್ಮಿ ಇದ್ದಾಗ ಈ ಬ್ಲೀಡಿಂಗ್ ಚಾನ್ಸಸ್ ಏನಿದೆ ಇದು ಅತಿಯಾಗಿ ಜಾಸ್ತಿ ಇರುತ್ತೆ. ಸೊ ಅದಲ್ದಿರ ಇನ್ಸ್ಟ್ರುಮೆಂಟಲ್ ಡೆಲಿವರಿ ಅಥವಾ ಈ ವ್ಯಾಕ್ಯೂಮ್ ಇನ್ಸ್ ಫೋರ್ಸೆಪ್ಸ್ ಇದನ್ನ ಏನಾದ್ರು ಯೂಸ್ ಮಾಡಿದಾಗ ಬ್ಲಡ್ ಲಾಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. But any time natural labour ಸಿಸೇರಿಯನ್ಗಿಂತ ಕಡಿಮೆ ಕಾಂಪ್ಲಿಕೇಶನ್ಸ್ ಇನ್ವಾಲ್ವ್ ಆಗಿರುತ್ತೆ.
ಡಾಕ್ಟರ್, ಯಾವ ಒಂದು ಕಂಡೀಷನ್ ಅಲ್ಲಿ ನ್ಯಾಚುರಲ್ ಡೆಲಿವರಿ ಮಾಡಿಸಬಾರ್ದು, ಸಿ ಸೆಕ್ಷನ್ ಮಾಡಿಸ್ಬೇಕು ಅಂತ ನೀವು ಯಾವಾಗ ನಿರ್ಧಾರ ಮಾಡ್ತೀರಾ?
ಸಿಸೇರಿಯನ್ ಸೆಕ್ಷನ್ ಸಜೆಸ್ಟ್ ಮಾಡೋದಕ್ಕೆ ಎರಡು ರೀತಿಯಾಗಿದ್ದಿದೆ. ಒಂದು ಎಲೆಕ್ಟಿವ್ ಅಥವಾ ಪ್ಲ್ಯಾಂಡ್ ಸಿಸೇರಿಯನ್ ಸೆಕ್ಷನ್. ಅವರಿಗೆ ನಾವು ಲೇಬರ್ ಪೇನ್ ಅಲೋ ಮಾಡ್ದಿರಾನೆ ಹೆರಿಗೆ ನೋವು ಬರೋಕ್ಕಿಂತ ಮುಂಚೆನೆ ಪ್ಲಾನ್ ಮಾಡಿ ಸಿಸೇರಿಯನ್ ಸೆಕ್ಷನ್ ಮಾಡುವಂಥದ್ದು. ಇದು ಯಾವ್ಯಾವ ಕಂಡೀಷನ್ ಅಲ್ಲಿ ಅಂತಂದ್ರೆ ತಾಯಿ ಅಥವಾ ಮಗು ಅಥವಾ ಪ್ಲಾಸೆಂಟಾ, ಈ ಮೂರು ವಿಷಯದಲ್ಲಿ ಏನಾದ್ರೂ ಕಾಂಪ್ಲಿಕೇಶನ್ಸ್ ಇದ್ದಲ್ಲಿ. ಸೊ ತಾಯಿಗೆ ಏನಾದ್ರೂ ಅನ್ಕಂಟ್ರೋಲ್ಡ್ ಡಯಾಬಿಟೀಸ್ ಇದೆ ಅಥವಾ ಹೈಪರ್ ಟೆನ್ಷನ್ ಇದೆ ಅಥವಾ ಏನಾದ್ರೂ ಹಾರ್ಟ್ ಪ್ರಾಬ್ಲಮ್ ಇದೆ, ಅದರಿಂದಾಗಿ ಅವರು ನಾರ್ಮಲ್ ಲೇಬರ್ process ಅನ್ನ ತಡ್ಕೊಳಕ್ ಆಗಲ್ಲ ಅನ್ನೋ ಸ್ಥಿತಿಯಲ್ಲಿ ನಾವು ಸಿಸೇರಿಯನ್ ಸೆಕ್ಷನ್ ಸಜೆಸ್ಟ್ ಮಾಡ್ತೀವಿ. ಅದಲ್ದಿರ ಬೇಬಿ ರಿಸ್ಕ್ ಫ್ಯಾಕ್ಟರ್, ತುಂಬಾ ಬಿಗ್ ಬೇಬಿ ಇದೆ, more than three point five four K G baby ಇದೆ ಅಥವಾ more than one pregnancy, twin gestation ಅಥವಾ ಟ್ರಿಪ್ಲೆಟ್ ಪ್ರೆಗ್ನೆನ್ಸಿ ಏನಾದ್ರೂ ಇದ್ದಾಗ ನಾವು ಡೈರೆಕ್ಟ್ ಆಗಿ ಸಿ ಸೆಕ್ಷನ್ ಸಜೆಸ್ಟ್ ಮಾಡ್ತೀವಿ. ಪ್ಲಾಸೆಂಟಾ ಪ್ರಾಬ್ಲಮ್ ಅಂತಂದ್ರೆ ನಾರ್ಮಲ್ ಆಗಿ ಪ್ಲಾಸೆಂಟಾ ಗರ್ಭಕೋಶದ ಮೇಲಿನ ಭಾಗದಲ್ಲಿ ಅಟ್ಯಾಚ್ ಆಗಿರುತ್ತೆ. ಇದು ಕೆಳಗಡೆ ಏನಾದ್ರೂ ಇದ್ದಾಗ ಇದನ್ನ ಪ್ಲಾಸೆಂಟಾ ಪ್ರೀವಿಯಾ ಅಂತ ಕರಿತೀವಿ. ಸೊ ಇದು ಕೆಳಗಡೆ ಈ ಪ್ಲಾಸೆಂಟಾ ಪ್ರೀವಿಯಾ ಇರುವಾಗ ಹೆರಿಗೆ ಸಮಯದಲ್ಲಿ ಹೆವಿ ಬ್ಲೀಡಿಂಗ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಪ್ಲಾಸೆಂಟಾ ಪ್ರೀವಿಯಾ ಇರೋರು ಸಹ ನಾರ್ಮಲ್ ಲೇಬರ್ಗೆ ಅಲೋ ಮಾಡಲ್ಲ. ಮತ್ತು previous more than one C section ಇರೋರಿಗೆ ಸಹ ಅಥವಾ ಕಾಂಟ್ರಾಕ್ಟೆಡ್ ಪೆಲ್ವಿಸ್, ಅವರ ಪೆಲ್ವಿಕ್ ಬೋನ್ ಏನಾದ್ರೂ ತುಂಬಾ ಚಿಕ್ಕದಾಗಿರೋರಿಗೆ ನಾವು ನಾರ್ಮಲ್ ಡೆಲಿವರಿಗೆ ಅಲೋ ಮಾಡ್ತೀರಾ ಸಿ ಸೆಕ್ಷನ್ ಸಜೆಸ್ಟ್ ಮಾಡ್ತೀವಿ. ಇನ್ ಕೆಲವೊಬ್ರು ನಾರ್ಮಲ್ ಲೇಬರ್ process ಆಗ್ತಾ ಇರುವಾಗ ಕೆಲವೊಂದು ಕಾಂಪ್ಲಿಕೇಶನ್ಸ್ ಕಂಡು ಬರುತ್ತೆ. ಸೊ ಫೀಟಲ್ ಡಿಸ್ಟ್ರೆಸ್ ಅಥವಾ ಬೇಬಿ ಹಾರ್ಟ್ ರೇಟ್ ನಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡು ಬಂದಾಗ, ಮೆಕೋನಿಯಂ ಪ್ಯಾಸೇಜ್ ಅಥವಾ ಬೇಬಿ ಏನಾದ್ರೂ ಮೋಷನ್ ಪಾಸ್ ಮಾಡಿ ಅದೇನಾದ್ರೂ ಸ್ವ್ಯಾಲೋ ಮಾಡುತ್ತೆ ಅನ್ನುವಂತಹ ರಿಸ್ಕ್ ಇರುವಾಗ ಕೂಡ, ಅಥವಾ ಈ ಡೆಲಿವರಿ ಡ್ಯೂರೇಷನ್ ಏನಾದ್ರೂ ಅತಿಯಾಗಿ ಪ್ರೊಲಾಂಗ್ ಆದಾಗ ನಾವು ತಾಯಿಗೆ ಸಿಸೇರಿಯನ್ ಸೆಕ್ಷನ್ ಸಜೆಸ್ಟ್ ಮಾಡ್ತೀವಿ.
ನೋಡಿದ್ರಲ್ವಾ, ನ್ಯಾಚುರಲ್ ಡೆಲಿವರಿ ಹಾಗೇನೆ ಸಿ ಸೆಕ್ಷನ್ ನಡುವೆ ಇರುವಂತಹ ವ್ಯತ್ಯಾಸ ಯಾವ ರೀತಿ, ಹಾಗೇನೆ ಯಾವ್ದನ್ನ ಮಾಡಿಸ್ಕೊಂಡ್ರೆ ಬೆಸ್ಟ್, ನ್ಯಾಚುರಲ್ ಹಾಗೇನೆ ಸಿ ಸೆಕ್ಷನ್ ಡೆಲಿವರಿ ಆದ್ಮೇಲೆ ಕೇರ್ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮಗೆ ಡಾಕ್ಟರ್ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ vijaya karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.